ಜನಿವಾರ ಜಟಾಪಟಿ ಬೆನ್ನಲ್ಲೇ ಮತ್ತೆ ಮುನ್ನೆಲೆಗೆ ಬಂದಿದೆ ಹಿಜಾಬ್ ಕಿಚ್ಚು. ಬ್ರಾಹ್ಮಣರಿಗೆ ಜನಿವಾರ ಎಷ್ಟು ಅಗತ್ಯವೋ ನಮಗೆ ಹಿಜಾಬ್ ಅಷ್ಟೇ ಅಗತ್ಯ ಅಂತ ಹಿಜಾಬ್ ಹೋರಾಟಗಾರ್ತಿ ಆಲಿಯಾ ಅಸ್ಸಾದಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಜನಿವಾರ ಕಾರಣಕ್ಕೆ ಪರೀಕ್ಷೆ ಬಹಿಷ್ಕರಿಸಲ್ಪಟ್ಟ ಬ್ರಾಹ್ಮಣನ ನೋವು ನೋವಾದ್ರೆ ಹಿಜಾಬ್ ಕಾರಣಕ್ಕೆ ಪರೀಕ್ಷೆ ಬಹಿಷ್ಕರಿಸಲ್ಪಟ್ಟವರ ನೋವು ನೋವಲ್ವಾ? ಇಲ್ಲಿ ಜನಿವಾರವನ್ನ ತಡೆದ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತಾರೆ, ಹಿಜಾಬ್ ಧರಿಸಿ ಬಂದವರನ್ನ ತಡೆದ ಅಧಿಕಾರಿಗೆ ಯಾವ ಶಿಕ್ಷೆಯೂ ಇಲ್ಲ ಅಂತ ಹೇಳಿ ಆಲಿಯಾ ಅಸ್ಸಾದಿ ತಮ್ಮ ಸಾಮಾಜಿಕ ಜಾಲತಾಣದ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ಆದಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹರೀಶ್ ನೀಡ್ತಾರೆ. ಹರೀಶ್, ಜನಿವಾರ ಜಟಾಪಟಿ ಬೆನ್ನಲ್ಲೇ ಇದೀಗ ಮತ್ತೊಮ್ಮೆ ಹಿಜಾಬ್ ವಿಚಾರ ಮುನ್ನೆಲೆಗೆ ಪ್ರಶ್ನೆ ಮಾಡ್ತಿದ್ದಾರೆ ಆಲಿಯಾ ಅಸ್ಸಾದಿ. ಜನಿವಾರ ತೆಗ್ಸಿದ್ ತಪ್ಪಾದ್ರೆ ಹಿಜಾಬ್ ಬೇಡ ಅಂದ್ರೆ ತಪ್ಪಲ್ವಾ ಅನ್ನೋದು ಅವ್ರ ಪ್ರಶ್ನೆ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಖಂಡಿತವಾಗಿಯೂ ಈ ಹಿಜಾಬ್ನ ಪ್ರಕರಣ ಏನಿದೆ ಅದು ಒಂದು ರೀತಿಯಲ್ಲಿ ಈ ಜನಿವಾರ ಪ್ರಕರಣದ ಮೂಲಕ ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಪ್ರಶ್ನೆ ಮಾಡುವಂತ ಕೆಲಸವನ್ನ ಹಿಜಾಬ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮೆಟ್ಟಿಲೇರ್ತಿದಂತ ಆಲಿಯಾ ಅಸಾದಿ ಅವರು ಮಾಡ್ತಾ ಇರುವಂತದ್ದು. ಇವತ್ತು ಜನಿವಾರವನ್ನ ತೆಗೆಸಿದ್ರೆ ಆವತ್ತು ನಮ್ಮ ಪರವಾಗಿ ಹಿಜಾಬ್ ತೆಗೆಸುವಾಗ ಅಂತ ಅಧಿಕಾರಿಗಳನ್ನ ಯಾರು ಸಸ್ಪೆಂಡ್ ಮಾಡ್ಲಿಲ್ಲ, ಅವರ ವಿರುದ್ಧ ಕ್ರಮವನ್ನ ಕೈಗೊಂಡಿಲ್ಲ. ಆದ್ರೆ ಈಗ ಜನಿವಾರವನ್ನ ತೆಗೆಸಿದಾಗ ಸಸ್ಪೆಂಡ್ ಮಾಡ್ತೀರಿ, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ತೀರಿ, ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯನ ಅನ್ನುವಂತ ಒಂದು ಪ್ರಶ್ನೆಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಆಲಿಯಾ ಅಸಾದಿ ಹಾಕಿರುವಂತದ್ದು. ಅದು ಈಗ ಸದ್ಯಕ್ಕೆ ಅಂತೂ ಬೇರೆ ಬೇರೆ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಎಕ್ಸ್ ಮೂಲಕ ಏನು ಟ್ವೀಟ್ ಮಾಡಿರುವಂತದ್ದು. ಸದ್ಯಕ್ಕೆ ಇದು ಇನ್ನೊಂದು ರೀತಿಯ ಚರ್ಚೆಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಒಂದು ಕಡೆಯಿಂದ ಜನಿವಾರವನ್ನ ತೆಗೆಸಿರೋದು ಹಿಜಾಬ್ ಒಂದು ರಿವೆಂಜ್ ಅಂತ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಉಡುಪಿ ಭಾಗದಲ್ಲಿ ಈಗಾಗಲೇ ಬೇರೆ ಬೇರೆ ನಾಯಕರು ಕೂಡ ಯಾವ ಹಿಜಾಬ್ ಪ್ರಕರಣದಲ್ಲಿ ಮಕ್ಕಳು ಹಿಜಾಬನ್ನ ತೆಗೆಸಲಾಗಿತ್ತು, ಅದಕ್ಕೆ ರಿವೆಂಜ್ ರೀತಿಯಲ್ಲಿ ಈ ರೀತಿಯ ಒಂದು ಕೃತ್ಯವನ್ನ ಮಾಡಲಾಗಿದೆ ಅನ್ನುವಂತ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು.
ಓಕೆ,
ಸ್ಮಿತಾ.
ಧನ್ಯವಾದ. ಜನಿವಾರ ಜಟಾಪಟಿ ಬೆನ್ನಲ್ಲೇ ಮತ್ತೆ ಮುನ್ನೆಲೆಗೆ ಬಂದಿದೆ ಹಿಜಾಬ್ ಕಿಚ್ಚು. ಬ್ರಾಹ್ಮಣರಿಗೆ ಜನಿವಾರ ಎಷ್ಟು ಅಗತ್ಯವೋ ನಮಗೆ ಹಿಜಾಬ್ ಅಷ್ಟೇ ಅಗತ್ಯ ಅಂತ ಹಿಜಾಬ್ ಹೋರಾಟಗಾರ್ತಿ ಆಲಿಯಾ ಅಸ್ಸಾದಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಜನಿವಾರ ಕಾರಣಕ್ಕೆ ಪರೀಕ್ಷೆ ಬಹಿಷ್ಕರಿಸಲ್ಪಟ್ಟ ಬ್ರಾಹ್ಮಣನ ನೋವು ನೋವಾದ್ರೆ ಹಿಜಾಬ್ ಕಾರಣಕ್ಕೆ ಪರೀಕ್ಷೆ ಬಹಿಷ್ಕರಿಸಲ್ಪಟ್ಟವರ ನೋವು ನೋವಲ್ವಾ? ಇಲ್ಲಿ ಜನಿವಾರವನ್ನ ತಡೆದ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತಾರೆ, ಹಿಜಾಬ್ ಧರಿಸಿ ಬಂದವರನ್ನ ತಡೆದ ಅಧಿಕಾರಿಗೆ ಯಾವ ಶಿಕ್ಷೆಯೂ ಇಲ್ಲ ಅಂತ ಹೇಳಿ ಆಲಿಯಾ ಅಸ್ಸಾದಿ ತಮ್ಮ ಸಾಮಾಜಿಕ ಜಾಲತಾಣದ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ.
ಆದಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹರೀಶ್ ನೀಡ್ತಾರೆ. ಹರೀಶ್, ಜನಿವಾರ ಜಟಾಪಟಿ ಬೆನ್ನಲ್ಲೇ ಇದೀಗ ಮತ್ತೊಮ್ಮೆ ಹಿಜಾಬ್ ವಿಚಾರ ಮುನ್ನೆಲೆಗೆ ಪ್ರಶ್ನೆ ಮಾಡ್ತಿದ್ದಾರೆ ಆಲಿಯಾ ಅಸ್ಸಾದಿ. ಜನಿವಾರ ತೆಗ್ಸಿದ್ ತಪ್ಪಾದ್ರೆ ಹಿಜಾಬ್ ಬೇಡ ಅಂದ್ರೆ ತಪ್ಪಲ್ವಾ ಅನ್ನೋದು ಅವ್ರ ಪ್ರಶ್ನೆ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಖಂಡಿತವಾಗಿಯೂ ಈ ಹಿಜಾಬ್ನ ಪ್ರಕರಣ ಏನಿದೆ ಅದು ಒಂದು ರೀತಿಯಲ್ಲಿ ಈ ಜನಿವಾರ ಪ್ರಕರಣದ ಮೂಲಕ ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಪ್ರಶ್ನೆ ಮಾಡುವಂತ ಕೆಲಸವನ್ನ ಹಿಜಾಬ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮೆಟ್ಟಿಲೇರ್ತಿದಂತ ಆಲಿಯಾ ಅಸ್ಸಾದಿ ಅವರು ಮಾಡ್ತಾ ಇರುವಂತದ್ದು. ಇವತ್ತು ಜನಿವಾರವನ್ನ ತೆಗೆಸಿದ್ರೆ ಆವತ್ತು ನಮ್ಮ ಪರವಾಗಿ ಹಿಜಾಬ್ ತೆಗೆಸುವಾಗ ಅಂತ ಅಧಿಕಾರಿಗಳನ್ನ ಯಾರು ಸಸ್ಪೆಂಡ್ ಮಾಡಲಿಲ್ಲ, ಅವರ ವಿರುದ್ಧ ಕ್ರಮವನ್ನ ಕೈಗೊಂಡಿಲ್ಲ. ಆದ್ರೆ ಈಗ ಜನಿವಾರವನ್ನ ತೆಗೆಸಿದಾಗ ಸಸ್ಪೆಂಡ್ ಮಾಡ್ತೀರಿ, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ತೀರಿ, ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯನ ಅನ್ನುವಂತ ಒಂದು ಪ್ರಶ್ನೆಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಆಲಿಯಾ ಅಸ್ಸಾದಿ ಹಾಕಿರುವಂತದ್ದು. ಅದು ಈಗ ಸದ್ಯಕ್ಕೆ ಅಂತೂ ಬೇರೆ ಬೇರೆ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಎಕ್ಸ್ ಮೂಲಕ ಏನು ಟ್ವೀಟ್ ಮಾಡಿರುವಂತದ್ದು. ಸದ್ಯಕ್ಕೆ ಇದು ಇನ್ನೊಂದು ರೀತಿಯ ಚರ್ಚೆಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಒಂದು ಕಡೆಯಿಂದ ಜನಿವಾರವನ್ನ ತೆಗೆಸಿರೋದು ಹಿಜಾಬ್ ಒಂದು ರಿವೆಂಜ್ ಅಂತ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಉಡುಪಿ ಭಾಗದಲ್ಲಿ ಈಗಾಗಲೇ ಬೇರೆ ಬೇರೆ ನಾಯಕರು ಕೂಡ ಯಾವ ಹಿಜಾಬ್ ಪ್ರಕರಣದಲ್ಲಿ ಮಕ್ಕಳು ಹಿಜಾಬನ್ನ ತೆಗೆಸಲಾಗಿತ್ತು, ಅದಕ್ಕೆ ರಿವೆಂಜ್ ರೀತಿಯಲ್ಲಿ ಈ ರೀತಿಯ ಒಂದು ಕೃತ್ಯವನ್ನ ಮಾಡಲಾಗಿದೆ ಅನ್ನುವಂತ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು.
ಓಕೆ,
ಸ್ಮಿತಾ,
ಧನ್ಯವಾದ. ಜನಿವಾರ ಜಟಾಪಟಿ ಬೆನ್ನಲ್ಲೇ ಮತ್ತೆ ಮುನ್ನೆಲೆಗೆ ಬಂದಿದೆ ಹಿಜಾಬ್ ಕಿಚ್ಚು. ಬ್ರಾಹ್ಮಣರಿಗೆ ಜನಿವಾರ ಎಷ್ಟು ಅಗತ್ಯವೋ ನಮಗೆ ಹಿಜಾಬ್ ಅಷ್ಟೇ ಅಗತ್ಯ ಅಂತ ಹಿಜಾಬ್ ಹೋರಾಟಗಾರ್ತಿ ಆಲಿಯಾ ಅಸ್ಸಾದಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಜನಿವಾರ ಕಾರಣಕ್ಕೆ ಪರೀಕ್ಷೆ ಬಹಿಷ್ಕರಿಸಲ್ಪಟ್ಟ ಬ್ರಾಹ್ಮಣನ ನೋವು ನೋವಾದ್ರೆ ಹಿಜಾಬ್ ಕಾರಣಕ್ಕೆ ಪರೀಕ್ಷೆ ಬಹಿಷ್ಕರಿಸಲ್ಪಟ್ಟವರ ನೋವು ನೋವಲ್ವಾ? ಇಲ್ಲಿ ಜನಿವಾರವನ್ನ ತಡೆದ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತಾರೆ, ಹಿಜಾಬ್ ಧರಿಸಿ ಬಂದವರನ್ನ ತಡೆದ ಅಧಿಕಾರಿಗೆ ಯಾವ ಶಿಕ್ಷೆಯೂ ಇಲ್ಲ ಅಂತ ಹೇಳಿ ಆಲಿಯಾ ಅಸ್ಸಾದಿ ತಮ್ಮ ಸಾಮಾಜಿಕ ಜಾಲತಾಣದ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ಆದಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹರೀಶ್ ನೀಡ್ತಾರೆ. ಹರೀಶ್, ಜನಿವಾರ ಜಟಾಪಟಿ ಬೆನ್ನಲ್ಲೇ ಇದೀಗ ಮತ್ತೊಮ್ಮೆ ಹಿಜಾಬ್ ವಿಚಾರ ಮುನ್ನೆಲೆಗೆ ಪ್ರಶ್ನೆ ಮಾಡ್ತಿದ್ದಾರೆ ಆಲಿಯಾ ಅಸ್ಸಾದಿ. ಜನಿವಾರ ತೆಗ್ಸಿದ್ ತಪ್ಪಾದ್ರೆ ಹಿಜಾಬ್ ಬೇಡ ಅಂದ್ರೆ ತಪ್ಪಲ್ವಾ ಅನ್ನೋದು ಅವ್ರ ಪ್ರಶ್ನೆ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಖಂಡಿತವಾಗಿಯೂ ಈ ಹಿಜಾಬ್ನ ಪ್ರಕರಣ ಏನಿದೆ ಅದು ಒಂದು ರೀತಿಯಲ್ಲಿ ಈ ಜನಿವಾರ ಪ್ರಕರಣದ ಮೂಲಕ ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಪ್ರಶ್ನೆ ಮಾಡುವಂತ ಕೆಲಸವನ್ನ ಹಿಜಾಬ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮೆಟ್ಟಿಲೇರ್ತಿದಂತ ಆಲಿಯಾ ಅಸ್ಸಾದಿ ಅವರು ಮಾಡ್ತಾ ಇರುವಂತದ್ದು.
ಇವತ್ತು ಜನಿವಾರವನ್ನ ತೆಗೆಸಿದ್ರೆ ಆವತ್ತು ನಮ್ಮ ಪರವಾಗಿ ಹಿಜಾಬ್ ತೆಗೆಸುವಾಗ ಅಂತ ಅಧಿಕಾರಿಗಳನ್ನ ಯಾರು ಸಸ್ಪೆಂಡ್ ಮಾಡಲಿಲ್ಲ, ಅವರ ವಿರುದ್ಧ ಕ್ರಮವನ್ನ ಕೈಗೊಂಡಿಲ್ಲ. ಆದ್ರೆ ಈಗ ಜನಿವಾರವನ್ನ ತೆಗೆಸಿದಾಗ ಸಸ್ಪೆಂಡ್ ಮಾಡ್ತೀರಿ, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ತೀರಿ, ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯನ ಅನ್ನುವಂಥ ಒಂದು ಪ್ರಶ್ನೆಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಆಲಿಯಾ ಅಸ್ಸಾದಿ ಹಾಕಿರುವಂತದ್ದು. ಅದು ಈಗ ಸದ್ಯಕ್ಕೆ ಅಂತೂ ಬೇರೆ ಬೇರೆ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಎಕ್ಸ್ ಮೂಲಕ ಏನು ಟ್ವೀಟ್ ಮಾಡಿರುವಂತದ್ದು. ಸದ್ಯಕ್ಕೆ ಇದು ಇನ್ನೊಂದು ರೀತಿಯ ಚರ್ಚೆಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಒಂದು ಕಡೆಯಿಂದ ಜನಿವಾರವನ್ನ ತೆಗೆಸಿರೋದು ಹಿಜಾಬ್ ಒಂದು ರಿವೆಂಜ್ ಅಂತ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಉಡುಪಿ ಭಾಗದಲ್ಲಿ ಈಗಾಗಲೇ ಬೇರೆ ಬೇರೆ ನಾಯಕರು ಕೂಡ ಯಾವ ಹಿಜಾಬ್ ಪ್ರಕರಣದಲ್ಲಿ ಮಕ್ಕಳು ಹಿಜಾಬನ್ನ ತೆಗೆಸಲಾಗಿತ್ತು, ಅದಕ್ಕೆ ರಿವೆಂಜ್ ರೀತಿಯಲ್ಲಿ ಈ ರೀತಿಯ ಒಂದು ಕೃತ್ಯವನ್ನ ಮಾಡಲಾಗಿದೆ ಅನ್ನುವಂತ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು.
ಓಕೆ,
ಸ್ಮಿತಾ,
ಧನ್ಯವಾದ. ಜನಿವಾರ ಜಟಾಪಟಿ ಬೆನ್ನಲ್ಲೇ ಮತ್ತೆ ಮುನ್ನೆಲೆಗೆ ಬಂದಿದೆ ಹಿಜಾಬ್ ಕಿಚ್ಚು. ಬ್ರಾಹ್ಮಣರಿಗೆ ಜನಿವಾರ ಎಷ್ಟು ಅಗತ್ಯವೋ ನಮಗೆ ಹಿಜಾಬ್ ಅಷ್ಟೇ ಅಗತ್ಯ ಅಂತ ಹಿಜಾಬ್ ಹೋರಾಟಗಾರ್ತಿ ಆಲಿಯಾ ಅಸ್ಸಾದಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಜನಿವಾರ ಕಾರಣಕ್ಕೆ ಪರೀಕ್ಷೆ ಬಹಿಷ್ಕರಿಸಲ್ಪಟ್ಟ ಬ್ರಾಹ್ಮಣನ ನೋವು ನೋವಾದ್ರೆ ಹಿಜಾಬ್ ಕಾರಣಕ್ಕೆ ಪರೀಕ್ಷೆ ಬಹಿಷ್ಕರಿಸಲ್ಪಟ್ಟವರ ನೋವು ನೋವಲ್ವಾ? ಇಲ್ಲಿ ಜನಿವಾರವನ್ನ ತಡೆದ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತಾರೆ, ಹಿಜಾಬ್ ಧರಿಸಿ ಬಂದವರನ್ನ ತಡೆದ ಅಧಿಕಾರಿಗೆ ಯಾವ ಶಿಕ್ಷೆಯೂ ಇಲ್ಲ ಅಂತ ಹೇಳಿ ಆಲಿಯಾ ಅಸ್ಸಾದಿ ತಮ್ಮ ಸಾಮಾಜಿಕ ಜಾಲತಾಣದ ಪೋಸ್ಟ್ ನಲ್ಲಿ ಬರೆದುಕೊಂಡಿದ್ದಾರೆ. ಆದಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹರೀಶ್ ನೀಡ್ತಾರೆ. ಹರೀಶ್, ಜನಿವಾರ ಜಟಾಪಟಿ ಬೆನ್ನಲ್ಲೇ ಇದೀಗ ಮತ್ತೊಮ್ಮೆ ಹಿಜಾಬ್ ವಿಚಾರ ಮುನ್ನೆಲೆಗೆ ಪ್ರಶ್ನೆ ಮಾಡ್ತಿದ್ದಾರೆ ಆಲಿಯಾ ಅಸ್ಸಾದಿ. ಜನಿವಾರ ತೆಗ್ಸಿದ್ ತಪ್ಪಾದ್ರೆ ಹಿಜಾಬ್ ಬೇಡ ಅಂದ್ರೆ ತಪ್ಪಲ್ವಾ ಅನ್ನೋದು ಅವ್ರ ಪ್ರಶ್ನೆ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಖಂಡಿತವಾಗಿಯೂ ಈ ಹಿಜಾಬ್ನ ಪ್ರಕರಣ ಏನಿದೆ ಅದು ಒಂದು ರೀತಿಯಲ್ಲಿ ಈ ಜನಿವಾರ ಪ್ರಕರಣದ ಮೂಲಕ ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಪ್ರಶ್ನೆ ಮಾಡುವಂತ ಕೆಲಸವನ್ನ ಹಿಜಾಬ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮೆಟ್ಟಿಲೇರ್ತಿದಂತ ಆಲಿಯಾ ಅಸಾದಿ ಅವರು ಮಾಡ್ತಾ ಇರುವಂತದ್ದು. ಇವತ್ತು ಜನಿವಾರವನ್ನ ತೆಗೆಸಿದ್ರೆ ಆವತ್ತು ನಮ್ಮ ಪರವಾಗಿ ಹಿಜಾಬ್ ತೆಗೆಸುವಾಗ ಅಂತ ಅಧಿಕಾರಿಗಳನ್ನ ಯಾರು ಸಸ್ಪೆಂಡ್ ಮಾಡಲಿಲ್ಲ, ಅವರ ವಿರುದ್ಧ ಕ್ರಮವನ್ನ ಕೈಗೊಂಡಿಲ್ಲ. ಆದ್ರೆ ಈಗ ಜನಿವಾರವನ್ನ ತೆಗೆಸಿದಾಗ ಸಸ್ಪೆಂಡ್ ಮಾಡ್ತೀರಿ, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ತೀರಿ, ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯನ ಅನ್ನುವಂಥ ಒಂದು ಪ್ರಶ್ನೆಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಆಲಿಯಾ ಅಸ್ಸಾದಿ ಹಾಕಿರುವಂತದ್ದು. ಅದು ಈಗ ಸದ್ಯಕ್ಕೆ ಅಂತೂ ಬೇರೆ ಬೇರೆ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಎಕ್ಸ್ ಮೂಲಕ ಏನು ಟ್ವೀಟ್ ಮಾಡಿರುವಂತದ್ದು. ಸದ್ಯಕ್ಕೆ ಇದು ಇನ್ನೊಂದು ರೀತಿಯ ಚರ್ಚೆಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಒಂದು ಕಡೆಯಿಂದ ಜನಿವಾರವನ್ನ ತೆಗೆಸಿರೋದು ಹಿಜಾಬ್ ಒಂದು ರಿವೆಂಜ್ ಅಂತ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಉಡುಪಿ ಭಾಗದಲ್ಲಿ ಈಗಾಗಲೇ ಬೇರೆ ಬೇರೆ ನಾಯಕರು ಕೂಡ ಯಾವ ಹಿಜಾಬ್ ಪ್ರಕರಣದಲ್ಲಿ ಮಕ್ಕಳು ಹಿಜಾಬನ್ನ ತೆಗೆಸಲಾಗಿತ್ತು, ಅದಕ್ಕೆ ರಿವೆಂಜ್ ರೀತಿಯಲ್ಲಿ ಈ ರೀತಿಯ ಒಂದು ಕೃತ್ಯವನ್ನ ಮಾಡಲಾಗಿದೆ ಅನ್ನುವಂತ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು.
ಓಕೆ,
ಸ್ಮಿತಾ.
ಧನ್ಯವಾದ.